ನಾನು ಯಾವ ಪ್ರಶಸ್ತಿಗೂ ಈವರೆಗೆ ಅರ್ಜಿ ಹಾಕಲಿಲ್ಲ. ಅರ್ಜಿ ಹಾಕಿ ಪ್ರಶಸ್ತಿ ತಗೊಳ್ಳೋದಕ್ಕೆ ನಂಗೆ ಇವತ್ತು ವಿರೋಧ ಇದೆ. ಚಿಕ್ಕಮಗಳೂರೇ ನಾನು ಬೆಳೆಸಿದ್ದು. ಸ್ವಲ್ಪ ಮಟ್ಟಿಗೆ ನನ್ನ ಒಳಗಿದ್ದಂತಹ ಆಸಕ್ತಿಗಳಿಗೆ ಇಂಬು ಕೊಡ್ತು ಒಂದು ರೀತಿ. ಇನ್ನೂ ಬೆಳಿಬೇಕು ನಾನು, ಇನ್ನೂ ಕೆಲಸ ಮಾಡಬೇಕು ಮತ್ತು ಇದೆಲ್ಲ ಒಂದು ಜವಾಬ್ದಾರಿ. ಪತ್ರಿಕೆಯಲ್ಲಿ ಎಂದೂ ಕೂಡ ನಾನು ಯಾವುದೇ ಒಂದು ಪಾರ್ಟಿಯ ಪರವಾಗಿ ನಾವು ಮಾಡಲಿಲ್ಲ. ಒಂದು ದಿವಸ ಫೋನ್ ಮಾಡಿದ್ರು, ಅಲ್ಲ ಕಣ್ರಿ ನೀವು ಅಯೋಗ್ಯತನಕ್ಕೆ ಎಷ್ಟು ಬೆಂಕಿ ಹಾಕ ಭಾಷಣ ಮಾಡ್ತಾ ಕೂತಿದ್ರಲ್ಲ, ಭಾಷಣದಿಂದ ಏನಾದ್ರು ಸಮಾಜ ಪರಿವರ್ತನೆ ಆಗುತ್ತೇನ್ರಿ ಅಂತೇಳಿ ಬೈದ್ರು. ಕಂಪ್ನಿ ಒಳಗಿದ್ದು ಅದರದ್ದೇ ಸಂಬಳ ತಗೊಂಡು ಜೀವನ ಮಾಡ್ತಾ ಅದನ್ನೇ ದಿವಸಕ್ಕೆ ನಿಂಗೆ ಹಕ್ಕಿಲ್ಲ ಅಂತ ಹೇಳ್ತೆ. ಹಾಗೆ ನಾನೆಲ್ಲ ಯುವಕರು ಹೇಳೋದು.
ಜೊತೆಗೆ ನಾವು ಹಿರಿಯರು ನೀವೆಲ್ಲ ಹೇಳ್ತಾ ಇರ್ತೀರಾ ಸರ್, ಒಬ್ಬ ವ್ಯಕ್ತಿ ಕಳ್ಕೊಂಡ್ವಿ ಅಂದ್ರೆ ಒಂದು ವಿಶ್ವಕೋಶ ಕಳ್ಕೊಂಡಂಗೆ ಅಂತ. ಬಹುಶಃ ಇವತ್ತು ನೀವು ನಡೆದು ಬಂದಿರೋ ಹಾದಿಲಿ ನೀವು ಮಾಡಿರೋ ಕೆಲಸಕ್ಕೆ ನಿಮ್ಮ ಪ್ರಶಸ್ತಿ ಪುರಸ್ಕಾರಗಳು ಒಂದು ಅದರ ಸಂಕೇತಿಕವಾಗಿದೆ. ಸೊ ನಾವು ಹೇಳ್ಬೇಕಂದ್ರೆ ನಮ್ಮ ವೀಕ್ಷಕರಿಗೆ ಕರ್ನಾಟಕದ ರಾಜ್ಯ ಸರ್ಕಾರದ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಆಗಿರ್ಲಿ, ಅಥವಾ ಪರಿಸರ ಪತ್ರಿಕೋದ್ಯಮದ ಪ್ರಶಸ್ತಿ ಆಗಿರ್ಲಿ, ಕನ್ನಡ ಸಿರಿ ಸಾಹಿತ್ಯ ಸಿರಿ ಅನ್ನೋ ಪ್ರಶಸ್ತಿ ಆಗಿರ್ಲಿ, ರೋಟರಿ ಪ್ರಶಸ್ತಿ, ರೋಟರಿ ಅಕಾಡೆಮಿ ಹಾಗೂ ರೋಟರಿ ಇಂಟರ್ನ್ಯಾಷನಲಿನ ಅವಾರ್ಡ್ ಆಗಿರ್ಲಿ, ಅದ್ರ ಜೊತೆಗೆ ಮಲೆನಾಡು ಪ್ರಶಸ್ತಿ ಮತ್ತು ಮಿಂಚು ಶ್ರೀನಿವಾಸ್ ಪ್ರಶಸ್ತಿ ಅನ್ನೋದಾಗಿರ್ಲಿ, ಈ ಎಲ್ಲ ಇದು ಕಾರ್ಯಗಳು ಒಂದು ಪ್ರಶಸ್ತಿನೇ ಎಲ್ಲ ಅದನ್ನ ವ್ಯಕ್ತಪಡಿಸಲ್ಲ ಅಂದ್ರೆ ಅದೊಂದು ಸಾಂಕೇತಿಕವಾಗಿ ನಿಮ್ಮ ಪರಿಸರ ಹಾಗೂ ಪತ್ರಿಕೋದ್ಯಮದ ಬಗ್ಗೆ ಲಿಂಕ್ ಇದೆ ಸರ್. ಅದೇ ನಾನು ಹೇಳ್ದಂಗೆ ಒಬ್ಬ ವ್ಯಕ್ತಿಯಲ್ಲಿ ಒಬ್ಬ ವಿಶ್ವಕೋಶ ಇರುತ್ತೆ ಅಂತ. ಸೊ ಈ ಒಂದು ಆಯಾಮದಲ್ಲಿ ನಿಮ್ಮ ಸ್ವಂತ ಚಿಂತನೆಗಳು, ಈಗ ಸಿದ್ಧಾಂತಗಳಾಗಿರ್ಲಿ, ನೀವು ಹೇಳಿದ್ರಿ ತೇಜಸ್ವಿ ಅವ್ರದ್ದು ಸಂಪರ್ಕನೂ ಇತ್ತು, ಜೊತೆಗೆ ನಾ ಕೃಷ್ಣಪ್ಪ ಅವರು ಸಂಘದ ಇದ್ರಲ್ಲೂ ಒಂದು ಸಂಪರ್ಕ ಇತ್ತು ಅಂತ.
ಶ್ರೀಶೈಲ ಆರಾಧ್ಯ.
ಆ ಒಂದು ಬ್ಯಾಲೆನ್ಸ್ ಮಾಡ್ತಾ ನಿಮ್ಮ ಇಂಡಿವಿಜುವಾಲಿಟಿ ಹೇಗೆ, ಅದ್ರ ಬಗ್ಗೆ ಒಂದು.
ಅಲ್ಲ, ಅದೇನಾಯಿತು ಅಂತಂದರೆ ಈ ಪ್ರಶಸ್ತಿಗಳು ಬರೋದು ನನಗೆ ಗೊತ್ತಿಲ್ಲ. ನಾನು ಯಾವ ಪ್ರಶಸ್ತಿಗೂ ಈವರೆಗೆ ಅರ್ಜಿ ಹಾಕಲಿಲ್ಲ. ಅರ್ಜಿ ಹಾಕಿ ಪ್ರಶಸ್ತಿ ತಗೊಳ್ಳೋದಕ್ಕೆ ನಂಗೆ ಇವತ್ತು ವಿರೋಧ ಇದೆ. ನನಗೆ ಯಾವತ್ತೂ ಪ್ರಶಸ್ತಿ ಕೊಡಿ ಅಂತಲೂ ಕೇಳಲ್ಲ, ಅರ್ಜಿನೂ ಹಾಕಲಿಲ್ಲ. ಈ ಪ್ರಶಸ್ತಿಗಳೆಲ್ಲ ನಾನು ಗುರುತಿಸಿ ಬಂದಿರೋವಂಥದ್ದು. ನನಗೆ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ ಬಂದ ದಿವಸ ನಾನು ಶಿವಮೊಗ್ಗದಲ್ಲಿದ್ದೆ. ಅವಾಗ ಅಲ್ಲಿಗೆ ಫೋನ್ ಬಂತು ನನಗೆ. ಆ ಪ್ರಶಸ್ತಿ ಕಮಿಟಿಯಲ್ಲಿ ಇದ್ದವ್ರು ಫೋನ್ ಮಾಡಿದ್ರೆ, ನಿಮ್ಗೊಂದು ಪ್ರಶಸ್ತಿ ಬಂದಿದೆ ರೀ ಅಂದರು. ನಾನು ಹೇಳಿದೆ, ನಾನು ಯಾವ ಪ್ರಶಸ್ತಿ ಬರುತ್ತೆ ಸರ್, ಸುಮ್ಮನೆ ಎಂಥದ್ದು ಹೇಳ್ತೀರಾ ಅಂದ. ಅವರು ಸ್ವಲ್ಪ ಹಿರಿ ಪತ್ರಕರ್ತರು. ಏಯ್ ಬಂದಿದೆ ರೀ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ, ನಿಮ್ಮ ಮತ್ತು ಶ್ರೀನಿವಾಸ ಇವರು ಅಂತೇಳಿ ಇನ್ನೊಬ್ಬರು ಇಬ್ರಿಗೂ ಸೇರಿಸಿ ಒಂದು ಪ್ರಶಸ್ತಿ ಕೊಟ್ಟಿದ್ದೀವಿ 50,000 ರೂಪಾಯಿಂದು ಇಬ್ಬರು. ಅವಾಗ ನಾನಿದ್ದು ಅವ್ರಿಗೆ ಹೇಳಿದೆ, ಸರ್ ಅದೆಲ್ಲ ಹೇಳಕ್ಕೋಗ್ಬೇಡಿ, ಅದು ಚೀಫ್ ಮಿನಿಸ್ಟರ್ ಹತ್ರ ಏನಾದ್ರು ಹೋದರೆ ಲಿಸ್ಟು ಅವ್ರಿಗೆ ತೆಗೆದು ನಮ್ಮ ಹೆಸರು ತೆಗೆದು ಇನ್ಯಾರಿಗಾರು ಕೊಡಿ ಅಂತಂದರೆ ಏನು ಬೇಕಾದ್ರೂ ಆಗ್ಬಿಡುತ್ತೆ, ಅದರಿಂದ ಯಾರಿಗೂ ಹೇಳಬೇಡಿ ಸರ್ ಅಂದೆ. ಏಯ್ ಏನಂತ ತಿಳ್ಕೊಂಡಿದ್ದೀರಿ ನಮ್ಮನ್ನೆಲ್ಲ, ನಾವೆಲ್ಲ ಪ್ರಶಸ್ತಿ ಕಮಿಟಿಲಿದ್ದವರು, ನಾವೆಲ್ಲ ಆ ರೀತಿ ಮಾಡಿದ್ರೆ ಸುಮ್ಮನೆ ಇರ್ತೀವ, ಅವೆಲ್ಲ ಒಂದು ಯಾರಿಗೆ ಬೇಕಾದ್ರೂ ಹೇಳಿ ನೀವು ಪ್ರಶಸ್ತಿ ಬಂದೆ ಅಂದರು. ಆದರೂ ಕೂಡ ನಾನು ಪ್ರಶಸ್ತಿ ಪತ್ರಿಕೆಯಲ್ಲಿ ಬರೋವರೆಗೂ ಯಾರಿಗೂ ಹೇಳಿರಲಿಲ್ಲ. ನನಗೆ, ನನ್ನ ಹೆಂಡತಿಗೆ, ನನ್ನ ಮಗ ಚಿಕ್ಕವನಾಗ ಅವನಿಗೆ ಗೊತ್ತಿತ್ತು ಅಷ್ಟು ಬಿಟ್ಟರೆ ಯಾರಿಗೂ ಗೊತ್ತಿರಲಿಲ್ಲ.
ಆಮೇಲೆ ಏನಾಯಿತು ಅಂತಂದರೆ ಆ ಪ್ರಶಸ್ತಿ ಅದು ಹೇಗೆ ಸೆಲೆಕ್ಟ್ ಆದೆ ನನಗೂ ಗೊತ್ತಿಲ್ಲ, ಆದರೆ ನನ್ನ ಹೋರಾಟಗಳು ಇವೆಲ್ಲ ನೋಡಿ ಕೊಟ್ಟಿರ್ಬೋದು, ಆ ಪ್ರಶಸ್ತಿ ಕೊಟ್ಟರು. ಆಮೇಲಿಂದ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ ಬಂದಾಗ ನಂಗೆ ತುಂಬ ಸಂತೋಷನೂ ಆಯಿತು. ನಾವೊಂದಿಷ್ಟು ಕೆಲಸ ಮಾಡ್ತಿದ್ವಿ, ಕೊಟ್ಟರು ಅಂತಂದರು, ಇದಾಯಿತು. ಆಮೇಲೆ ಈವನ್ ತೇಜಸ್ವಿಗೂ ಕೂಡ ಸಂತೋಷ ತಂತು, ಹೋಗ್ರಿ ಪ್ರಶಸ್ತಿ ತೊಗೊಳ್ಳಿ, ನಾನೇನೋ ಪ್ರಶಸ್ತಿ ತೊಗೊಳಲ್ಲ ಅಂದರೆ ನೀವು ತೊಗೊಳ್ಳದೇ ಇರಬೇಡಿ, ಪರಿಸರಕ್ಕೆಲ್ಲ ಕೊಡೋದೇ ಕಷ್ಟ, ಪರಿಸರ ಪ್ರಶಸ್ತಿಗಳೆಲ್ಲ ನಿಮಗೆ ಕೊಟ್ಟಿಯಾರಲ್ಲ ತೊಗೊಳ್ಳಿ ಅಂತ ಹೇಳಿದ್ರು ಅವರು. ಆಮೇಲೆ ನನ್ನ ಸ್ನೇಹಿತರುಗಳು ಹೇಳಿದ್ರು ಇಲ್ಲ ತೊಗೊಳ್ಳಿ ಅಂತ. ಆಮೇಲೆ ಅದಕ್ಕೆ ಆಮೇಲೆ ನನ್ನ ಬಯೋಡೇಟಾ ಇದು ಎಲ್ಲ ಕಳಿಸ್ಕೊಟ್ಟೆ, ಪ್ರಶಸ್ತಿ ತೊಗೊಂಡೆ. ಆಮೇಲೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ನನ್ನ ಪತ್ರಿಕೋದ್ಯಮದ ಸೇವೆ ಗುರುತಿಸಿ, ಅದು ನನಗೆ ಗೊತ್ತಿರಲಿಲ್ಲ. ಅದು ಬಂದಾಗ ಸ್ಕ್ರಾಲ್ ಬರ್ತಿದೆ ಅಂತ ಯಾರೋ ಫೋನ್ ಮಾಡಿದ್ರು, ಏಯ್ ನಿಮ್ಮ ಪ್ರಶಸ್ತಿ ಬಂದರೆ ಸ್ಕ್ರಾಲ್ ಬರ್ತಾ ಇದೆ ಕೆಳಗಡೆ ನೋಡ್ರಿ ಟಿವಿನಲ್ಲಿ ಅಂದರು. ಆಮೇಲೆ ನಾನು ಟಿವಿ ಹಾಕಿ ನೋಡಿದಾಗ ನನ್ನ ಹೆಸರು ಅದರೊಳಗಿತ್ತು, ಸರ್ಪ್ರೈಸಿಂಗ್ ಆಗಿತ್ತು.
ಸರ್ಪ್ರೈಸಿಂಗ್ ಆಗಿ.
ಇಂಟರ್ನ್ಯಾಷನಲ್ ರೋಟ್ರಿಲಿ ನಾನು ತುಂಬ ಭಾಷಣಗಳು ಮಾಡಿದ್ದೀನಿ ಇಲ್ಲಿ ರೋಟ್ರಿ ಸೇರಿದಾಗ ಮಾಡಿದಾಗ.
ಓಕೆ.
ಬಟ್ ನನ್ನ ಆ್ಯಕ್ಟಿವಿಟೀಸು ಅವೆಲ್ಲ ನೋಡಿ ಅದು 25,000 ರೂಪಾಯಿನ ಪ್ರಶಸ್ತಿ ಅದು ಬಂತು. ಮಿಂಚು ಶ್ರೀನಿವಾಸ್ ಪ್ರಶಸ್ತಿ ಇಲ್ಲಿ ಹಾಸನ ಶಿವಮೊಗ್ಗದಲ್ಲಿ ಹಿರಿಯ ಪತ್ರಕರ್ತರ ಕೊಡ್ತಾರೆ, ತುಂಬ ಪತ್ರಿಕೋದ್ಯಮದಲ್ಲಿ ಇದು ಮಾಡಿರೋರಿಗೆ. ಅಲ್ಲಿ ಹೇಗೆ ಸೆಲೆಕ್ಟ್ ಮಾಡಿದ್ರು ಮಾಡಿ ಅವರು ಫೋನ್ ಮಾಡಿದ್ರು, ನಿಮಗೆ ಹಿಂಗೆ ಪ್ರಶಸ್ತಿ ಕೊಡ್ತಾಯಿದ್ವಿ, ಧಾರವಾಡಕ್ಕೆ ನೀವು ನಿಮ್ಮ ಮನೆಯವ್ರು ಬರಬೇಕು ಅಂದರು. ಒಳ್ಳೆ ಟ್ರೈನಲ್ಲಿ ಯಾವುದೋ ವಂದೇ ಭಾರತ್ ಯಾವುದೋ ಟ್ರೈನಲ್ಲಿ ಬುಕ್ ಮಾಡಿಸಿದ್ರು, ರೂಮ್ ಮಾಡಿ ಎಲ್ಲ ಮಾಡಿ ಭಾಳ ಚೆನ್ನಾಗಿ 10,000 ರೂಪಾಯಿ ಕ್ಯಾಶ್ ಕೊಟ್ಟರು.
ಹ್ಮ್ ಹ್ಮ್
ಜೊತೆಗೆ ಇನ್ನು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನಾನು ಇಲ್ಲಿ ತುಂಬ ವರ್ಷ ಇಲ್ಲ ಪತ್ರಿಕೋದ್ಯಮ ಮಾಡಿದ್ದೆ, ಹಾಗಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಈ ಥರ ಪ್ರಶಸ್ತಿಗಳು ನನಗೆ ಬರೋಕ್ಕೆ ಶುರುವಾಯಿತು. ಆದರೆ ಪ್ರಶಸ್ತಿಗಳು ಬಂದಿದ್ದರಿಂದ ನನಗೆ ಕೆಲಸ ಮಾಡೋಕ್ಕೆ ಹುಮ್ಮಸ್ ಬಂತು, ಬರಲಿಲ್ಲ ಅಂತಲ್ಲ. ಪ್ರಶಸ್ತಿಗಳಿಗೋಸ್ಕರ ನಾವು ಮಾಡಲಿಲ್ಲ, ನಾವು ಮಾಡ್ತಾ ಹೋದ್ವಿ, ಪ್ರಶಸ್ತಿಗಳು ಬಂತದು, ಹಾಗಾಗಿ ಬಂತು. ಆದರೆ ಪ್ರಶಸ್ತಿಗಳು ಬಂದಿದ್ದರಿಂದ ಏನಾಯಿತು ಅಂದರೆ ನಮಗೆ ಸಂತೋಷ ಆಯಿತು ಅಂತ ಒಂದು ರೆಕಗ್ನಿಷನ್ ಸಮಾಜದಲ್ಲಿ ಇದೆ ಅಂತ ಬಂತು. ಭಾಳ ದೊಡ್ಡದಾಗಿ ಚಿಕ್ಕಮಗಳೂರಿನಲ್ಲಿ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ ಬಂದಾಗ ಸಾರ್ವಜನಿಕವಾಗಿ ಸನ್ಮಾನ ಮಾಡಿದ್ರು. ಹಾಗಾಗಿ ಜನ ಕೂಡ ಇದನ್ನು ಮಾಡಿದ್ರು. ಮತ್ತು ಚಿಕ್ಕಮಗಳೂರೇ ನಾನು ಬೆಳೆಸಿದ್ದು, ಇಲ್ಲಿರೋ ಹಸಿರು, ಇಲ್ಲಿರೋ ಇದು ಇವೆಲ್ಲ ಇದ್ದಿದ್ದರಿಂದ ನಾನು ಪರಿಸರದ ಬಗ್ಗೆ ಯೋಚನೆ ಮಾಡಿದೆ, ಇಲ್ಲದೆ ನಾನು ಮಾಡ್ತಿದ್ನೋ ಇಲ್ವೋ ಹಾಗಾಯಿತು. ಪತ್ರಿಕೋದ್ಯಮದಲ್ಲಿ ನನ್ನ ರಾಮಣ್ಣ ಆಗಲಿ, ನಮ್ಮ ಕರುಣಾಮೂರ್ತಿಗಳಾಗಲಿ, ಪ್ರಹ್ಲಾದ್ರವರಾಗಲಿ, ಇವರೆಲ್ಲರೂ ನನ್ನ ಒಂದು ರೀತಿ ಬೆಳಿ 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 ಅಂತ ಹೇಳಿದ್ರಿಂದ ನಾನು ಬೆಳೀತಾ ಹೋದೆ, ಆ ಥರ ಆಯಿತು. ಹಾಗಾಗಿ ಇದೆಲ್ಲ ಒಂದು ರೀತಿ ಸ್ವಲ್ಪ ಮಟ್ಟಿಗೆ ನನ್ನ ಒಳಗಿದ್ದಂತಹ ಆಸಕ್ತಿಗಳಿಗೆ ಇಂಬು ಕೊಡ್ತು ಒಂದು ರೀತಿ, ಇನ್ನೂ ಬೆಳಿಬೇಕು ನಾನು, ಇನ್ನೂ ಕೆಲಸ ಮಾಡಬೇಕು. ಮತ್ತು ಇದೆಲ್ಲ ಒಂದು ಜವಾಬ್ದಾರಿ, ಒಂದು ಹಾರ ಹಾಕ್ಸ್ಕೊಳ್ಳೋದಂದ್ರೆ ಅದು ಭಾರನೇ, ಒಂದು ಭಾರ ಹೊತ್ತೆ ಅಂತಲೇ ಲೆಕ್ಕ. ಒಂದು ಶಾಲು ಹೊದಿಸಿದ್ರು ಅಂತಂದ್ರೆ ನನ್ನ ಹೆಗಲುಗಳಿಗೆ ಜವಾಬ್ದಾರಿ ಏರ್ತು ಅಂತ ನಾನು ಅಷ್ಟೇ ಚೆನ್ನಾಗಿ ನಡ್ಕೋಬೇಕಾಯ್ತು. ಪ್ರಶಸ್ತಿ ಬಂದು ಕೂಡ ನಾನೇನೋ ಪರಿಸರದ ಬಗ್ಗೆ ಯೋಚನೆ ಮಾಡದೇ ಇದ್ರೆ ಜನ ಬೈದರೆ ನೋಡು ಪ್ರಶಸ್ತಿಗೋಸ್ಕರ ಮಾಡ್ದೆ ಈಗ ಸುಮ್ಮನಿದ್ದಾನೆ ಅಂತ ಆಗುತ್ತೆ. ಇವತ್ತು ನಾವು ಯಾವುದನ್ನು ಬಿಟ್ಟಿಲ್ಲ. ಹಾಗಾಗಿ ನನಗೆ ಅದು ಒಂದು ರೀತಿ ನನಗೆ ಪ್ರೋತ್ಸಾಹನೂ ಆಯಿತು, ಇನ್ನೊಂದು ರೀತಿ ನನ್ನ ಜವಾಬ್ದಾರಿನೂ ಹೆಚ್ಚಿಸ್ತಾ ಹೋಯಿತು. ಇವತ್ತು ಕೂಡ ನಾವು ಪರಿಸರದಲ್ಲಿ ಎಲ್ಲರೂ ತೊಂದರೆ ಆಯಿತು ಅಂತಂದರೆ ನಾವು ಅದಕ್ಕೆ ಸ್ಟೇಟ್ಮೆಂಟ್ ಕೊಡುವಂಥದ್ದು, ಕೆಲವು ಸಲ ಕೋರ್ಟ್ಗೆ ಹೋಗುವಂಥದ್ದು, ಕೆಲವು ಸಲ ಆಫೀಸರ್ಸ್ ಹತ್ರ ಹೋಗಿ ಮಾತಾಡೋವಂಥದ್ದು. ಇವತ್ತು ಪ್ರವಾಸೋದ್ಯಮ ಮಾಡ್ತಿರುವಂಥ ಅನಾಹುತಗಳನ್ನು ಇಲ್ಲಿ ನಾವು ಹೇಳ್ತಾ ಇದ್ವಿ. ಹಸಿರೆಲ್ಲ ತಗೊಂಡೋಗಿ ಅಲ್ಲಿ ಬರೀ ಬಾಟ್ಲುಗಳು, ಪ್ಲಾಸ್ಟಿಕ್ಕು ಇದು ಹಾಳು ಮಾಡ್ತಿದ್ದೀರಿ, ಇದಕ್ಕೇನಾದ್ರು ಒಂದು ತಡೆ ಹಾಕಿ ಅಂತ ಅಧಿಕಾರಿಗಳನ್ನು ಕೂಡ ಮನವಿ ಮಾಡ್ತಾ ಇದ್ದೀವಿ. ಹೀಗೆಲ್ಲ ಆಗ್ತಾ ಇದೆ. ಹಾಗಾಗಿ ಪ್ರಶಸ್ತಿಗಳು ಒಂದು ರೀತಿ ಉತ್ಸಾಹನೂ ಮೂಡಿಸಿವೆ, ಜವಾಬ್ದಾರಿನೂ ಹೆಚ್ಚಿಸಿವೆ.
ಸರ್, ನಾವು ಹೇಳ್ತಾ ಇದ್ದಂಗೆ ನೀವು ನಿಮ್ಮ ವಿಚಾರಧಾರೆಗಳಲ್ಲಿ ಬಲಪಂಕ್ತಿ ಪ್ಲಸ್ ಎಡಪಂಕ್ತಿ, ಇವತ್ತು ನಾವೇನ್ ಅಂತೀವಿ ಆ ಎರಡ್ರದ್ದು ಒಂದು ಬ್ಯಾಲೆನ್ಸ್ ಮೇಂಟೈನ್ ಮಾಡಿ ಒಂದು ಏನು ನಮಗೆ ಕುವೆಂಪು ಅವರು ವಿಶ್ವ ಮಾನವತ್ವ ಅನ್ನೋ ಒಂದು ಸಂದೇಶನ ಕೊಟ್ಟಿದ್ರು. ಸೊ ಆ ತರ ನೀವು ನಿಮ್ಮ ಮಟ್ಟದಲ್ಲಿ ಎರಡ್ ಕಡೆನೂ ಚೆನ್ನಾಗಿರ್ತೀರಾ. ಈಗ ಪೂರ್ಣಚಂದ್ರ ತೇಜಸ್ವಿ ಅವರಾಗಿರ್ಲಿ, ಈ ಕಡೆ RSS ಮತ್ತೆ ನಾ ಕೃಷ್ಣಪ್ಪ ಅವರ ಒಂದು ಸಂಪರ್ಕ ಆಗಿರ್ಲಿ, ಸೊ ಇಲ್ಲಿ ನೀವು ಹೆಂಗೆ ಬ್ಯಾಲೆನ್ಸ್ ಮಾಡೋಕೆ?
ಹೌದು ಹೌದು. ಅಲ್ಲ, ಒಂದೇನಾಯಿತು ಅಂದರೆ, ನಾನು ಪತ್ರಿಕೋದ್ಯೋಗಿ ಆದಮೇಲೆ ಪತ್ರಿಕೆಯಲ್ಲಿ ಎಂದೂ ಕೂಡ ನಾನು ಯಾವುದೇ ಒಂದು ಪಾರ್ಟಿಯ ಪರವಾಗಿ ನಾವು ಮಾಡಲಿಲ್ಲ. ಅಂದರೆ ಇದು ಪೂರ್ಣವಾಗಿ ಇದು RSS paper ಅಥವಾ ಇದು BJP paper, ಇದು ಕಾಂಗ್ರೆಸ್ ಪೇಪರು ಅನ್ನಿಸ್ಲಿಲ್ಲ. ನಾವು ನಮ್ಮ ಪತ್ರಿಕೆ ನಾನು ಬರೆದಿರೋದು ಎಷ್ಟು 40 ವರ್ಷದ ನೀವು ಪತ್ರಿಕೆ ತೆಗೆದು ನೋಡಿದಾಗಲೂ ಕೂಡ ಎಲ್ಲೂ ಕೂಡ RSSನೇ ವಹಿಸ್ಕೊಂಡಾಗಲಿ ಅಥವಾ ಕಮ್ಯುನಿಸ್ಟನ್ನೇ ವಹಿಸ್ಕೊಂಡಾಗಲಿ ಬರೆದಿದ್ದೇನಿಲ್ಲ. ನಾವು ಬ್ಯಾಲೆನ್ಸ್ಡಾಗೇ ಇದ್ವಿ, ಪತ್ರಿಕೋದ್ಯಮದಲ್ಲಿ ಬ್ಯಾಲೆನ್ಸ್ ಆಗಿದೆ. ವೈಯಕ್ತಿಕವಾಗಿ ನಾನು ಸ್ವಲ್ಪ ಮಟ್ಟಿಗೆ ರಾಷ್ಟ್ರೀಯವಾದಿ, ನಾನು ಬಲಪಂಥೀಯ ಅಂತ ಹೇಳ್ಕೊಳ್ಳಲ್ಲ, ರಾಷ್ಟ್ರೀಯವಾದಕ್ಕೆ ಹೆಚ್ಚು ಒತ್ತು ಕೊಟ್ಟವನು. ರಾಷ್ಟ್ರೀಯವಾದಕ್ಕೆ ಒತ್ತು ಕೊಟ್ಟಿಲ್ಲ ಅಂತ ಹೇಳಿಲ್ಲ, ಅದು ನನ್ನ ಮನಸ್ಸಲ್ಲಿ ಇವತ್ತೂ ಇದೆ, ಅವತ್ತೂ ಇತ್ತು, ಹಾಗಿತ್ತು, ಇಲ್ಲ ಅಂತಲ್ಲ. ಆದರೆ ಯಾವುದೇ ಕಮ್ಯುನಿಸ್ಟ್ನವ್ರ ನ್ಯೂಸ್ ಕೂಡ ನಾವು ಚೆನ್ನಾಗಿ ಹಾಕಿದ್ದೀವಿ, ದಲಿತ ಸಂಘರ್ಷ ಸಮಿತಿ ನ್ಯೂಸ್ ಕೂಡ ಚೆನ್ನಾಗಿ ಹಾಕಿದ್ದೀವಿ, ಪರಿಸರದಲ್ಲಿ ಇದನ್ನು ಮಾಡೋದು. ಮತ್ತು ನನ್ನ ನೋಡಿ, ನನಗೆ ಅನಂತಮೂರ್ತಿಯವರು ನಮ್ಮ ಮನೆಗೆ ಬಂದಿದ್ದಾರೆ, ಭೈರಪ್ಪನವರು ನಮ್ಮ ಮನೆಗೆ ಬಂದಿದ್ದಾರೆ, ಈ ರೀತಿ ಎಲ್ಲರೂ ನಮ್ಮ ಮನೆಗೆ ಬಂದು ಹೋಗಿದ್ದಾರೆ, ಮನೆಗೆ ಬಂದಿದ್ದಾರೆ, ನನ್ನ ಹತ್ರ ಮಾತಾಡಿದ್ದಾರೆ, ನನ್ನನ್ನು ಕೆಲವು ಕಡೆ ತಿದ್ದಿದ್ದಾರೆ, ಎಲ್ಲ ಮಾಡಿದ್ದಾರೆ.
ವಾ ವಾ
ಆದರೆ ಯಾರು ಕೂಡ ನನ್ನ ಪೂರ್ಣ ತೇಜಸ್ವಿಯವರು ಅಷ್ಟೇ, ನಮ್ಮನ್ನು ಯಾವುದೋ ಒಂದು ಮೀಟಿಂಗ್ ಕರೆದಾಗ ಅನಂತಮೂರ್ತಿ ಪರಿಸರದ ಬಗ್ಗೆ ನಾವು ಮಾತಾಡೋಕ್ಕೆ ಈ ಕುದುರೆಮುಖ ಇವೆಲ್ಲ, ಅವಾಗ ಅವ್ರಿಗೆ ನೀನು ಬಾ ಅಂತ ಹೇಳಿದ್ರು ಅವ್ರಿಗೆ ಅನಂತಮೂರ್ತಿ, ನಾನು ಬರಲ್ಲ, ಅದ್ರಲ್ಲಿ ಕೆಲಸ ಮಾಡ್ತೀರ ಇಬ್ಬರು ಹುಡುಗರನ್ನ ಕಳಿಸ್ತೀನಿ ಅಂತ ನನ್ನನ್ನು ಗಿರೀಶ್ನ ಕಳಿಸಿದ್ರು. ಏ ಹೋಗ್ರೆ, ಹೋಗ್ಬಿಟ್ಟು ಅಲ್ಲಿ ಮಾತಾಡಿ ಬನ್ನಿ, ಅದೇನೇನು ಹೇಳಿ ಬನ್ನಿ ನೀವು ಅಂತ ಹೇಳಿದ್ರು. ಅಂದರೆ ಈ ರೀತಿ ನಾವು ಯಾವತ್ತೂ ಕೂಡ ಅವರು ಇವನ್ ನನ್ನ ಪತ್ರಿಕೆ ನೋಡಿ ಒಂದ್ಸಲ ನನ್ನ ಭಾಷಣಗಳು ಮಾಡಿದ್ದೆ, ಒಂದು 4 ದಿವಸ ಕಂಟಿನ್ಯೂಸ್ ಭಾಷಣ. ಒಂದು ದಿವಸ ಫೋನ್ ಮಾಡಿದ್ರು, ಅಲ್ಲ ಕಣ್ರಿ ನೀವು ಅಯೋಗ್ಯತನಕ್ಕೆ ಎಷ್ಟು ಬೆಂಕಿ ಹಾಕ ಭಾಷಣ ಮಾಡ್ತಾ ಕೂತಿದ್ರಲ್ಲ, ಭಾಷಣದಿಂದ ಏನಾದ್ರು ಸಮಾಜ ಪರಿವರ್ತನೆ ಆಗುತ್ತೇನ್ರಿ, ನಾವೇನಾದ್ರು ವರದಕ್ಷಿಣೆ ತೆಗಿಯೋಕ್ಕಾಯ್ತೇನ್ರಿ, ಜಾತೀಯತೆ ತೆಗಿಯೋಕ್ಕಾಯ್ತೇನ್ರಿ, ಭ್ರಷ್ಟಾಚಾರ ತೆಗಿಯೋಕ್ಕಾಯ್ತೇನ್ರಿ, ನಿಮ್ಮ ತಲೆ ಪತ್ರಿಕೆಯನ್ನು ಚೆನ್ನಾಗಿ ಮಾಡಿ ಅಂತೇಳಿ ಬೈದರು ತೇಜಸ್ವಿ. ಆ ಥರ ಬೈತಾನೂ ಇದ್ರು ಅನೇಕ ಸಲ, ಹೊಗಳ್ತಾನೂ ಇದ್ರು. ಯಾವ್ದಾದ್ರು ಎಡಿಟೋರಿಯಲ್ ನೋಡಿದಾಗ ಚೆನ್ನಾಗಿ ಬರ್ತಿದ್ರಿ ಎಡಿಟೋರಿಯಲ್ ಅಂತಲೂ ಹೇಳೋರು. ಅಂದರೆ ಈ ರೀತಿ ನಾವು ಬೆಳವಣಿಗೆ ಇತ್ತು ನಮಗೆಲ್ಲೋ ಇವನು RSSನವನು ಅಂತ ಹೇಳಿ ಮೂಲವಾಗಿ ಯಾರ್ಯಾರು ಹೇಳಿದ್ರು ಕೂಡ ಪತ್ರಿಕೆಯಲ್ಲಿ ಮತ್ತು ನನ್ನ ಮಾತುಗಳಲ್ಲಿ RSSನ್ನೇ ಎಲ್ಲದರಲ್ಲ ಎಲ್ಲ RSS ಹೇಳಬೇಕು ಅಲ್ಲಿ ಹೇಳ್ತಾ ಇದ್ದೆ, ಇಲ್ಲ ಅಂತಲ್ಲ. ಸಂಘದಿಂದನೇ ನಾನು ಬೆಳೆದಿದ್ದೀನಿ. ಸಂಘ ನಾನು ಯಾವತ್ತೂ ಬಿಟ್ಕೊಟ್ಟು ಮಾತಾಡೋಕ್ಕಾಗೋದಿಲ್ಲ. ಸಂಘ ನಾನು ಬೆಳೆಸಿದೆ. ಹಾಗಂದ್ಬಿಟ್ಟು ಮಾತ್ರ ಸಂಘ ನನಗೆ ಯಾವತ್ತೂ ಕೂಡ ಇನ್ನೊಬ್ಬನ ದ್ವೇಷಿಸು, ಈ ಸಿದ್ಧಾಂತದಲ್ಲಿರೋರ್ನೆಲ್ಲ ಕೈ ಬಿಡು ಅವೆಲ್ಲ ಹೇಳಿಲ್ಲ ಸಿದ್ಧಾಂತ. ಆ ಸಿದ್ಧಾಂತಗಳನ್ನು ಓದ್ಕೊಳ್ತಾ ನಾನು ಎಡಪಂಥೀಯ ಸಿದ್ಧಾಂತಗಳನ್ನು ಓದಿದ್ದೀನಿ, ಹಾಗೆ ರಾಷ್ಟ್ರೀಯ ಇದರಂದು ಓದಿದ್ದೀನಿ, ಬೇರೆ ಬೇರೆ ಎಲ್ಲ ಥರದವ್ರದ್ದು ಓದಿ, ಸಿದ್ಧಾಂತ ರಹಿತರಾಗಿ ಅವ್ರ ಪಾಡಿಗೆ ಅವ್ರು ಇರೋವಂಥವ್ರನ್ನೂ ನಾನು ಓದಿದ್ದೀನಿ, ಓದಿಲ್ಲ ಅಂತ ಹೇಳೋದಿಲ್ಲ. ಹಾಗಾಗಿ ಇದಾಗುತ್ತೆ. ಆದರೆ ಮೂಲತಃ ನೀವು ಯಾರು ಅಂತಂದರೆ, ನೀವು ಯಾವ ಸಿದ್ಧಾಂತ ಇಷ್ಟಪಡ್ತೀರಾ ಅಂದರೆ ನಾನು ರಾಷ್ಟ್ರೀಯವಾದ, ಅದಕ್ಕೆ ಸಿದ್ಧಾಂತ, ಅದು RSSನವನಾರು ತಿಳ್ಕೊಳ್ಳಿ ಅಂದರೆ, ಅದು BJPಯವನಾದರೆ ಅಲ್ಲ, ನಾನು BJP ಅಲ್ಲ, ನಾನು BJPಯವನಲ್ಲ, RSSನವನ ಹೌದು. ನಾನು ಎಲ್ಲೂ ಕೂಡ RSSನವನಲ್ಲ ಅಂತ ಎಲ್ಲೋ ಒಂದು ಕಡೆ ಹೇಳುವಂಥನಲ್ಲ. ನನ್ನ ಪುಸ್ತಕವನ್ನು ಅರ್ಪಣೆ ಮಾಡಿರೋದು ಕೂಡ ನನ್ನ ಸಹಸ್ಪಂದನನ RSSನ ಪ್ರಚಾರಕರಿಗೆ ಅರ್ಪಣೆ ಮಾಡಿದ್ದೀನಿ ನಾನು. ಅದರಲ್ಲಿ RSS ಬಗ್ಗೆನೂ ಒಂದು ಯಾವುದೋ ಒಂದು ಲೇಖನ ಪುಸ್ತಕದ ಬಗ್ಗೆ ವಿಮರ್ಶೆ ಇದೆ ಅದರೊಳಗೆ. ಹಾಗಾಗಿ ನಾನು ಅದನ್ನು ಆ ರೀತಿ ಇಲ್ಲಿ ಕೆಲವು ಕಡೆ ನೀವು ಈ ಕಡೆ ಅನ್ನೋದು, ಇನ್ನು ಕೆಲವು ಕಡೆ ಆ ಕಡೆ ಅನ್ನೋದು, ಆ ಥರದ್ದೇನಿಲ್ಲ, ದ್ವಂದ್ವ ಇಲ್ಲ ನನಗೆ. ನಾನು RSSನವನೇ. ಆದರೆ RSS ಆದರೂ ಒಳ್ಳೇದು ಯಾವ್ದಾರು ಇಲ್ಲ. ಎಡಪಂಥೀಯ ಸಿದ್ಧಾಂತದಲ್ಲಿ ಈಗ ದೇವನೂರು ಮಹಾದೇವನ್ನ ಓದ್ಬಿಟ್ಟು ನಾನು ಅವರು ಎಡಪಂಥೀಯರು, ಹಾಗಾಗಿ ನಂಗೆ ಕಂಡ್ರಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ದೇವನೂರು ಮಹಾದೇವ ಅಂತ ದೊಡ್ಡ ಲೇಖಕ, ನಾನು ಅವ್ರದ್ದು ಎಲ್ಲ ಕಥೆಗಳು ಓದಿದ್ದೀನಿ, ಅವ್ರದ್ದು ಪ್ರತಿಯೊಂದನ್ನು ಕೂಡ ಅಕ್ಷರ ಬಿತ್ತನೆ ಬಗ್ಗೆ ಬರೆದಿರುವಂತಹ ಕೂಡ ಓದಿದ್ದೀನಿ ನಾನು. ಇವೆಲ್ಲ ಯಾಕೆಂದರೆ ನಂಗೆ ಪ್ರೀತಿ ಇದೆ, ಅದರ ಹೇಳಿರೋದು ಸರಿ ಇದೆ ಅನಿಸಿದೆ, ಸರಿ ಇದೆ ಅನ್ಸೋದು ಯಾವುದೇ ಆಗಲಿ ತೊಗೊಂಡಿದ್ದೀನಿ ನಾನು.
ಜೊತೆಗೆ ಸರ್, ನಮ್ಮಂಥ ಯೂತ್ಸ್ ನಾವು ಎಲ್ಲಿ ನೆಕ್ಸ್ಟ್ ಜನ್ರೇಷನಲ್ಲಿ ನಾವು ಈ ಥರ ಒಂದು ಇವತ್ತಿನ ಮೀಡಿಯಾ ಎಲ್ಲ ನೋಡಿದ್ರೆ ನೀವು ಪೋಲರೈಸ್ಡ್ ಆಗಿದೆ. ಆದರೆ ನೀವು ಆ ಒಂದು ಮೀಡಿಯಾ ಎಥಿಕ್ಸ್ ಆಗಿರಲಿ, ನಿಮ್ಮ ಒಂದು ಪ್ರೊಫೆಷನಲ್ ಎಥಿಕ್ಸ್ ಆಗಿರಲಿ, ಅದು ಮಾಡ್ಕೊಂಡ್ ಬಂದಿರೋದು ನಮ್ಮೆಲ್ಲರಿಗೂ ಸ್ಫೂರ್ತಿ ಸರ್. ನಿಜವಾಗ್ಲೂ ಆ ಒಂದು ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕೆ ಯುವ ನೆಕ್ಸ್ಟ್ ಬರೋ ಒಂದು ಯೂತ್ಸ್ಗೆ ನಿಮ್ದೊಂದು ಸಲಹೆ.
ಒಂದು ಅಂತಂದರೆ ಅವರು ಓದಬೇಕು, ಓದನ್ನು ಬಿಟ್ಟು ಎಲ್ಲ ಥರದ್ದು ಓದಬೇಕು. ಬರೀ ಒಂದೇ ಥರದ ಸಾಹಿತ್ಯ, ಒಂದು ಸಿದ್ಧಾಂತದ ಸಾಹಿತ್ಯ ಮಾತ್ರ ಓದೋದಲ್ಲ. ಎಲ್ಲವನ್ನು ಓದಿದಾಗ ಮಾರ್ಕ್ಸನ್ನು ಓದಬೇಕು, ಹಾಗೆಯೇ ನಮ್ಮ ಪುರಾತನ ಸಂಪ್ರದಾಯಗಳಲ್ಲಿ ಏನಿದೆ, ನಮ್ಮ ವೇದ ಉಪನಿಷತ್ತು ಇವೆಲ್ಲ ಇದೆ, ಅಂಥವನ್ನು ಓದಬೇಕು. ಹಾಗೆ ಒಳ್ಳೊಳ್ಳೆ ಕಾದಂಬರಿಕಾರರು ಕಥೆಗಾರರನ್ನು ಓದಬೇಕು. ನಾವು ಎಲ್ಲ ಓದ್ತಾ ಹೋದಾಗ ನಮ್ಮೊಳಗೆ ಒಂದು ರೀತಿ, ನಮಗೆ ಒಂದು ರೀತಿ ಯೋಚನಾ ಲಹರಿ, ನಮ್ಮದೇ ಸ್ವಂತ ಚಿಂತನೆಗಳು ಬೆಳೀತಾ ಹೋಗುತ್ತೆ. ಎಲ್ಲವನ್ನು ಯಾವುದೋ ಒಂದು ಓದಿದೆ ನಾನು ಇವತ್ತಿನ ದಿವಸ ನಾನು ಓದಿದೆ ಯಾವುದನ್ನೋ ಒಂದನ್ನು ಟೀಕೆ ಮಾಡೋಕ್ಕಾಗಲ್ಲ. ನನಗೊಂದ್ಸಲ ಯಾರೋ ಕೇಳಿದ್ರು, ನೀವು ಅದ್ವೈತಿಗಳು, ನೀವು ದ್ವೈತದ ಬಗ್ಗೆ ಏನು ಹೇಳ್ತೀರಾ ಅಂದರು. ನಾನು ಹೇಳಿದ್ರೆ, ನಾನು ದ್ವೈತನೂ ಪೂರ್ತಿ ಓದಿಲ್ಲಪ್ಪ, ಅದ್ವೈತನೂ ಪೂರ್ತಿ ಓದಿಲ್ಲ, ಹಾಗಾಗಿ ಎರಡರ ಬಗ್ಗೆನೇ ಏನು ಹೇಳೋಕ್ಕಾಗಲ್ಲ ನನಗೆ. ಆದರೆ ನಾನು ಅದ್ವೈತಿ, ಯಾಕೆಂದರೆ ನಮ್ಮ ಅಪ್ಪನೂ ಅದ್ವೈತಿ ಆಗಿದ್ದರು, ಶಂಕರ ಮಠಕ್ಕೆ ಸೇರಿದವ್ರು ನಾವು, ಹಾಗಾಗಿ ನಾನು ಅದ್ವೈತಿ ಅಂತ ಅನ್ಕೋಬೋದು ಅಷ್ಟೇ. ಯಾರು ಅದ್ವೈತಿ ನಿಜವಾಗ್ಲೂ ಅದ್ವೈತಿನ ಅಂದ್ರೆ ಇಲ್ಲ, ಅದ್ವೈತ ಅನ್ನೋದು ಒಂದು ಅನುಭವ. ಹಾಗೆ ದ್ವೈತದ ಬಗ್ಗೆ ಏನು ಹೇಳ್ತೀರಾ? ನಾನು ದ್ವೈತ ಓದಿಲ್ಲ, ನಾನು ಅದನ್ನು ಟೀಕೆ ಮಾಡೋಕ್ಕೆ ಏನು ಹಕ್ಕಿಲ್ಲ ನನಗೆ. ನಾನು ಓದಿದ್ರೆ ಮಾತ್ರ ಅವಾಗ ಹೇಳ್ಬೋದು ಇಂಥದ್ದು ತಪ್ಪಿದೆ ಅಥವಾ ಇಂಥದ್ದು ಸರಿ ಇದೆ ಅಂತ ಹೇಳ್ಬೋದು. ನಾನು ಓದದೆ ಹೇಗೆ ಮಾಡಲಿ? ಹಾಗೆ ನನ್ನ ಯೋಚನೆ ಯಾವಾಗಲೂ ಹಾಗೆ, ಹುಡುಗರು ಓದಷ್ಟು ಕೂಡ ಅವರು ವಿಸ್ತಾರ ಆಗ್ತಾ ಹೋಗುತ್ತೆ ಜ್ಞಾನ.
ಜ್ಞಾನ ವಿಸ್ತಾರ ಆಗಬೇಕು. ನಮ್ಮಲ್ಲಿ ಜ್ಞೇಯ ಮತ್ತು ಜ್ಞಾತೃ ಅಂತ ಎರಡು ಪದಗಳಿದೆ. ಜ್ಞೇಯ ಅಂತ, ಜ್ಞಾತೃ ಅಂತಂದರೆ ತಿಳ್ಕೊಳ್ಳೋವಂಥವನು, ಜ್ಞೇಯ ಅಂತಂದರೆ ತಿಳ್ಕೊಳ್ಳುವಂಥ ವಸ್ತು. ಜ್ಞಾತೃ ಯಾವಾಗಲೂ ಕೂಡ ಜ್ಞೇಯ ಎಂಬಂತಹ ಚಿಂತನ ಸಾಗರದಲ್ಲಿ ಮುಳುಗಿದಷ್ಟು ಕೂಡ ಅವನಿಗೆ ಹೊಸ ಹೊಸ ವಿಚಾರಗಳು ಬರ್ತಾ ಹೋಗುತ್ತೆ, ಹೊಸ ವಿಚಾರಗಳನ್ನು ಕಲಿತಾ ಹೋಗ್ತಾನ ಅವನು. ಆ ವಿಚಾರಗಳಲ್ಲಿ ತನಗೆ ಯಾವುದು ಇಷ್ಟ ಆಗುತ್ತೆ, ತಾನು ಯಾವುದ್ರ ಪರವಾಗಿ ಹೋಗಬೇಕು, ಯಾವುದ್ರ ತನ್ನ ಒಪ್ಕೋಬೇಕು, ಅವೆಲ್ಲ ಯೋಚನೆಗಳನ್ನು ಮಾಡ್ಬೋದು. ಸುಮ್ಮನೆ ನಾನು ಲೆಫ್ಟಿಸ್ಟು, ನಾನು ಸುಮ್ಮನೆ ರೈಟಿಸ್ಟ್ ಅಂತಂದರೆ ಅದರಲ್ಲಿ ಅರ್ಥಶೂನ್ಯ, ಅದು ಅರ್ಥ ಇಲ್ಲ ಅದರೊಳಗೆ. ಅದಾಗಬೇಕಾದ್ರೆ ಅವನಿಗೆ ಅದು ಗೊತ್ತಿರಬೇಕು, ಇದರಲ್ಲಿ ತಾರ್ಕಿಕವಾಗಿ ಅದನ್ನ ಬಗ್ಗೆ ಯೋಚನೆ ಮಾಡಿರಬೇಕು. ಅಥವಾ ಕೆಲವು ಸಲದಲ್ಲಿ ಯಾವುದೋ ಒಂದಲ್ಲಿ, ಈಗ ರಾಮಾಯಣದಲ್ಲಿ ಯಾವುದೋ ಒಂದು ವಿಷಯ ನಮ್ಗೆ ಒಪ್ಕೊಳ್ಳಲ್ಲ, ರಾಮಾಯಣದಲ್ಲಿ ನೇರವಾಗಿ ಹೇಳಬೇಕು, ರಾಮಾಯಣದಲ್ಲಿ ಈ ವಿಷಯ ನಂಗೆ ಹಿಡಿಸ್ಲಿಲ್ಲ ಅನ್ನೋ ಹಂಗಿರಬೇಕು, ಧೈರ್ಯ ಇರಬೇಕು. ಅಂದರೆ ಓದಿರ್ಬೇಕು ರಾಮಾಯಣ. ಹಾಗೆಯೇ ಭಗವದ್ಗೀತೆನ ಓದಿದ್ರೆ ಚೆನ್ನಾಗಿ 700 ಶ್ಲೋಕನ ಓದಿದ್ರೆ ನೀವು ಯಾವ ಶ್ಲೋಕ ಇವತ್ತಿಗೆ ರಿಲೆವೆಂಟ್ ಅಲ್ಲ, ಅಪ್ರಸ್ತುತ ಅನಿಸುತ್ತೆ ಅಂದರೆ ಅದನ್ನು ಕೈ ಬಿಟ್ಟರೆ ಆಯ್ತು. ನಾವು ಅದನ್ನು ಇದು ಈ ಶ್ಲೋಕ ನನಗೆ ಹಿಡಿಸಲ್ಲಪ್ಪ, ಇದಾಗಲ್ಲ, ಹೀಗೆ ಹೇಳಬೇಕು ನಾವು ಸುಮ್ಮನೆ.
ಫ್ಲೆಕ್ಸಿಬಿಲಿಟಿ.
ಹಾಗೆ ಯಾವುದನ್ನು ಅಕ್ಸೆಪ್ಟ್ ಮಾಡಬೇಕೋ ಅಕ್ಸೆಪ್ಟ್ ಮಾಡೋಣ, ಯಾವುದನ್ನು ಇವತ್ತಿನ ದಿವಸ ಜಡ್ಡುಗಟ್ಟಿದೆ, ಅದು ಇವತ್ತು ರಿಲೆವೆಂಟ್ ಅಲ್ಲ, ಇದು ಅಪ್ರಸ್ತುತ ಅನಿಸುತ್ತೆ, ಕೈ ಬಿಡಬೇಕು ಅದನ್ನು. ಅದು ಯಾವ್ದಾರು ಆಗಿರ್ಬೋದು, ಅದನ್ನು ಕೈ ಬಿಡಬೇಕು. ಅಯ್ಯೋ ಅಯ್ಯೋ ಅದನ್ನ ಹೆಂಗೆ ಕೈ ಬಿಡೋದು? ದೈವ ಯಾವ ಗ್ರಂಥನೂ ಕೂಡ ಅದು ಪುಣ್ಯ ಸಂಚಯಕ್ಕೆ ಓದುವಂಥ ಗ್ರಂಥಗಳಲ್ಲ. ಎಲ್ಲ ಗ್ರಂಥಗಳಲ್ಲೂ ವಿಚಾರಗಳನ್ನು ನಾವು ತಗೊಳ್ಬೇಕೇ ಹೊರತು ಪುಣ್ಯ ಸಂಚಯನಕ್ಕೋಸ್ಕರ ಓದ್ಬಿಟ್ಟು ಕೈ ಮುಗಿದ್ರೆ ಅದು ನಮ್ಮ ತಲೆಗೂ ಹೋಗಲ್ಲ, ಹೃದಯದಲ್ಲೂ ಇರಲ್ಲ, ಹಾಗಾಗುತ್ತೆ. ನಮ್ಮ ಹುಡುಗರು ಇವತ್ತಿನ ದಿವಸ ಓದೋದನ್ನು ಜಾಸ್ತಿ ಮಾಡಬೇಕು. ಅವ್ರು ಹೇಗಾರು ಓದಲಿ, ಡಿಜಿಟಲ್ ಇದರಲ್ಲಿ ಓದ್ತಾರೋ, ಪುಸ್ತಕಗಳನ್ನು ಇಟ್ಕೊಂಡು ಓದ್ತಾರೋ, ಏನೇ ಓದ್ತಾರೆ, ಓದ್ತಾ ಹೋದಷ್ಟು ಕೂಡ ಅವರ ಜ್ಞಾನ ಬೆಳೀತಾ ಹೋಗುತ್ತೆ. ಆಗ ಆ ಹುಡುಗರು, ನಾನು ಹೇಳೋದು ಆ ಹುಡುಗರಿಗೆ ಅಷ್ಟೇ, ನೀವು ಓದಿ ಚೆನ್ನಾಗಿ. ನಮ್ಮ ಅನೇಕ ಒಳ್ಳೊಳ್ಳೆ ಕವಿಗಳಿದ್ದಾರೆ ಕನ್ನಡದಲ್ಲಿ, ಒಳ್ಳೊಳ್ಳೆ ಕಥೆಗಾರರಿದ್ದಾರೆ, ಒಳ್ಳೊಳ್ಳೆ ಮಹಾಕವಿಗಳಿದ್ದಾರೆ. 8 ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಿದೆ. ಎಷ್ಟು ಜನ ನಾವು ಇವತ್ತಿನ ದಿವಸ ನಮ್ಮ ಜ್ಞಾನಪೀಠ ಪ್ರಶಸ್ತಿಯವರ ಕಥೆಗಳನ್ನು ಓದ್ತೀವಿ, ಮಾಡ್ತೀವಿ. ಅವನ್ನೆಲ್ಲ ಓದ್ತಾ ಹೋದಷ್ಟು ಕೂಡ ಅವ್ರ ಜ್ಞಾನದ ಎಲ್ಲೇ ವಿಸ್ತಾರ ಆಗ್ತಾ ಹೋಗುತ್ತೆ. ಆ ಜ್ಞಾನದ ಎಲ್ಲೇ ವಿಸ್ತಾರ ಆದಷ್ಟು ಅವ್ರಿಗೆ ಸಮಾಜದಲ್ಲಿ ಗೌರವ ಸಿಗುತ್ತೆ. ಒಬ್ಬ ಒಳ್ಳೆ ಓದಿದಾನೆ ಅಂದರೆ, ಇವತ್ತು ನಾನು ಒಬ್ಬ ಪತ್ರಕರ್ತನಾಗಿ ಓದಿದ್ರಿಂದ ನನಗೆ ಯಾವ ಅಧಿಕಾರಿ ಕೂಡ ನ್ಯೂಸ್ ಕೊಡಲ್ಲ ಅಂತ ಹೇಳಿಲ್ಲ. ನಾನು ಮಾತಾಡ್ತಾ ಹೋಗ್ತಾ ಇದ್ದಾಗೆ ಅವರೇ ನ್ಯೂಸ್ ಹೇಳಕ್ಕೆ ಶುರು ಮಾಡಿದ್ದಾರೆ ಅನೇಕ ಸಲದಲ್ಲಿ. ಅಲ್ಲ, ಆಮೇಲೆ ಅವ್ರ ನ್ಯೂಸ್ ಬಂದಮೇಲೆ ಅವ್ರಿಗೆ ಅನ್ಸಿದೆ, ಅಯ್ಯೋ ನಾನು ಹೇಳ್ಬಿಟ್ಟು ಇವನಿಗೆ ಅಂತಲೂ ಅನ್ಸಿದೆ. ಕೆಲವ್ರಿಗೆ ಫೋನ್ ಮಾಡಿ ಏನ್ರಿ ನಾವೇನೋ ಮಾತಾಡ್ತಾ ಏನೋ ಹೇಳೋದು ಅದನ್ನೇ ಸುದ್ದಿ ಮಾಡಿದಿರಲ್ಲ ಅಂತವ್ರು ಇದ್ದಾರೆ. ನಾನು ಹೇಳಿದೆ ಅದು ನಂಗೆ ಸುದ್ದಿ ಅನ್ನಿಸ್ತು ಮಾಡಿದೆ ಅಷ್ಟೇ, ಇನ್ನೇನಿಲ್ಲ ಅದರೊಳಗೆ.
ಅದೊಂದು ಪ್ರೆಸೆನ್ಸ್ ಆಫ್ ಮೈಂಡ್.
ನೀವು ಅದು ಹೌದು, ಪ್ರೆಸೆನ್ಸ್ ಆಫ್ ಮೈಂಡ್ ಒಂದು ವಿಚಾರ ಮಾಡುವಾಗ. ಮತ್ತು ಓದಿದಾನೆ ಇವನು, ತಿಳ್ಕೊಂಡಿದ್ದಾನೆ ಅಂದರೆ ಗೌರವನ ಸಿಗುತ್ತೆ ನಮ್ಮ ಬಗ್ಗೆ. ಹಾಗೆ ಒಬ್ಬ ಪತ್ರಕರ್ತಂಗೆ ಇರಬೇಕಾದ್ದೇನು ಅಂದರೆ ಸುದ್ದಿಯ ಮೂಲವನ್ನು ಹೇಳದೇ ಇರುವಂಥದ್ದು. ನಮ್ಗೆ ಅನೇಕ ಸಲದಲ್ಲಿ ಅಲ್ಲಿರೋ ಒಬ್ಬ ಕ್ಲರ್ಕು ಅನೇಕ ಒಳ್ಳೆ ಸುದ್ದಿ ಕೊಟ್ಟಿದ್ದ, ಸರ್ ಆದ್ರೆ ನನ್ನ ಹೆಸರು ಬರಬಾರ್ದು ಅಂತ ಹೇಳ್ತಿದ್ದ. ನಾವು ಪಬ್ಲಿಷ್ ಮಾಡ್ತಿದ್ವಿ. ಕೊನೆಗೆ DC ಎಲ್ಲ ಯಾರು ಕೇಳಿದ್ರು ಹೇಳ್ತಿರ್ಲಿಲ್ಲ ನಾವು.
ಅವು ಇವತ್ತು ನಾವು ಯಾರಿಗೂ ಹೇಳಿಲ್ಲ ಇಂಥ ಸುದ್ದಿ ಇಂಥದ್ದಿಂದ ತೊಗೊಂಡೆ ಅಂತ ಹೇಳಲ್ಲ. ಯಾಕೆಂದರೆ ಸುದ್ದಿ ಮೂಲ ಒಂದು ಸಲ ಹೇಳಿದ್ರೆ ಆದರೆ ಇನ್ನೊಂದು ಸಲ ಸುದ್ದಿ ಸಿಗಲ್ಲ ನಮಗೆ. ಅಯ್ಯೋ ಇಲ್ಲಪ್ಪ ಇವನು ಅಲ್ಲೋಗಿ ಹೇಳ್ಬಿಡ್ತಾನೆ ಅಂತ ಆಗುತ್ತೆ. ನಾವು ಹೋಗಿ ಏನಪ್ಪ ಇಲ್ವ ಅಂತ ನಿಧಾನಕ್ಕೆ ಹೇಳ್ತಿದ್ದೆ, ಸರ್ ಸಾಹೇಬ್ರು ಇಂಥ ಕಡೆ ಹೋಗಿದ್ದಾರೆ ಸರ್, ಆದರೆ ನೀವು ಹೇಳಬೇಡಿ ಸರ್ ನಾನು ಹೇಳಿದೆ ಅಂತ ಅಂತ ಹೇಳೋನು. ನಾವು ಅವ್ರು ಹೋಗಿರೋದು ನೋಡ್ಕೊಂಡು ಅವ್ರು ಯಾಕೆ ಹೋಗಿದ್ದಾರೆ ಏನೋ ಅದ್ರ ಮೇಲೆ ಸುದ್ದಿ ಮಾಡ್ತಾಯಿದ್ವಿ. ಅವ್ರು ಯಾವುದೋ ಒಂದು ಮೀಟಿಂಗಿಗೋ ಅಲ್ಲೇನೋ ಒಂದು ಸಮಸ್ಯೆಗೋ ನೋಡೋಕೆ ಹೋಗ್ತಿದ್ರು. ಅಂದರೆ ಇದು ಪತ್ರಕರ್ತನಿಗೆ ಇರಬೇಕಾಗಿತ್ತು. ಇನ್ನೊಬ್ಬನ ಸಿಕ್ಸಿ ಅವನ ಮೂಲಕ ಸುದ್ದಿ ತೊಗೊಂಡು ಅವನನ್ನು ಸಿಕ್ಸೋ ಅಂಥದ್ದಲ್ಲ. ಸಿಕ್ಕ ನಾನೇ ಹೋಗೋಣ, ನಾನು ಹೇಳ್ತಿದ್ದೆ ಕೋರ್ಟಿಗೆ ಹೋಗಕ್ಕೆ ನಾನು ರೆಡಿ. ಪತ್ರಿಕೋದ್ಯಮಕ್ಕೆ ಒಂದು ದಿವಸನೇ ನಾನು ಕೋರ್ಟಲ್ಲೂ ಒಂದು ಕಾಲು ಇಟ್ಬಿಟ್ಟಿರ್ತೀನಿ, ನನ್ನ ಮೇಲೆ ಡಿಫಾಮೇಷನ್ ಕೇಸ್ ಬಂದೇ ಬರುತ್ತೆ, ನಾನೇ ಎದುರಿಸೋಣ ಬೇಕಾದರೆ.
ಬಂದೆ.
ಆದರೆ ಅವನು ಯಾರೋ ಹೇಳಿದ್ರು ನನ್ನ ಪಾಪ ಅವನು ಒಳ್ಳೇದಕ್ಕೆ ಹೇಳಿರ್ತಾನೆ, ಅದನ್ನು ಎದುರಿಸೋಬಾರ್ದು. ಅದಿದ್ದರೆ ಎಲ್ಲ ಕಡೆ ಆಗುತ್ತೆ. ನಾವು ವಿದ್ಯಾರ್ಥಿಗಳಿಗೆ ಹೇಳೋದು ಅಷ್ಟೆ, ನೀವು ಯಾವ ಪ್ರೊಫೆಷನ್ ತೊಗೊಂಡ್ರೆ ಅದನ್ನು ಪ್ರೀತಿಸಿ, ಟೀಕೆ ಮಾಡಬೇಡಿ. ನಮ್ಮಲ್ಲಿ ಅನೇಕ ಹೇಳ್ತಾರೆ, ಅಯ್ಯೋ ಪೊಲೀಸ್ ಆಗ್ಬಿಟ್ಟೆ ಸರ್ ನಾನು, ದರಿದ್ರ ಇಲಾಖೆ ಸರ್ ಅಲ್ಲಿ. ಆಯ್ತಪ್ಪ ಬಿಡು, ರಾಜೀನಾಮೆ ಕೊಟ್ಟು ಬಾ, ಹಾಗಾದ್ರೆ ದರಿದ್ರ ಇಲಾಖೆ ಯಾಕೆ ಇರ್ತೀಯ ಅಲ್ಲಿ? ಹಾಗೆ ಇನ್ನೊಂದು ಇಲಾಖೆ ಬಗ್ಗೆ ಇನ್ನೊಬ್ಬ ಹೇಳೋದು, ಏನಂದ್ರು ಗೌರ್ಮೆಂಟ್ ಕೆಲಸಕ್ಕೆ ಸೇರ್ಬಾರ್ದು ಸರ್, ತುಂಬ ಕ್ವಾರಿ ಕೆಟ್ಟದು. ಆಯ್ತಪ್ಪ ಇದೆಯಲ್ಲ, ರಾಜೀನಾಮೆ ಕೊಟ್ಟು ಬಾ ನೀನು ಹಾಗಾದ್ರೆ. ನಾನು ನನ್ನ ಮಗಂಗೂ ಅದೇ ಹೇಳಿದ್ದು, ನೀನು ಯಾವ ಕಂಪ್ನೀಲಿ ವರ್ಕ್ ಮಾಡ್ತೀಯೋ ಆ ಕಂಪ್ನಿನ ದ್ವೇಷಿಸ್ಬೇಡ. ಕಂಪ್ನಿ ದ್ವೇಷಿಸ್ಬೇಕು ಒಂದು ದಿವಸ ಹೊರಗೆ ಬಂದ್ಬಿಡು ನೀನು, ಆಮೇಲೆ ದ್ವೇಷಿಸು, ಬೇಡ ಅನ್ನಲ್ಲ ನೀನು. ಆದರೆ ಕಂಪ್ನಿ ಒಳಗಿದ್ದು ಅದರದ್ದೇ ಸಂಬಳ ತೊಗೊಂಡು ಜೀವನ ಮಾಡ್ತಾ ಅದನ್ನೇ ದ್ವೇಷಕ್ಕೆ ನಿಂಗೆ ಹಕ್ಕಿಲ್ಲ ಅಂತ ಹೇಳ್ತೇವೆ. ಹಾಗೆ ನಾನೆಲ್ಲ ಯುವಕರು ಹೇಳೋದು, ನಿಮ್ಗೆ ಇಷ್ಟ ಆದ್ದನ್ನು ಮಾಡಿ, ಇಷ್ಟ ಆದ್ದನ್ನು ಪ್ರೀತಿಸಿ, ಇಷ್ಟ ಆಗದಿದ್ರಲ್ಲಿಂದ ಹೊರಗೆ ಬನ್ನಿ, ಅದ್ರ ವಿರುದ್ಧ ಬೇಕಾದ್ರೆ ಮಾತಾಡಿ ಅಂತ ಇದು ಮಾಡಬೇಕು.
Such a thought provoking words ಇದು. ಸೊ ನಮ್ಮ ಯೂತ್, ನೆಕ್ಸ್ಟ್ ಜನರೇಷನಲ್ ಯೂತ್ಸ್ಗೆ ಇದೊಂದು ನಿಜವಾಗ್ಲೂ ಗ್ರಹಿಸಬೇಕಾದಂಥ ಒಂದು ವಿಚಾರ ಸರ್.
ಹೌದು, ಮಾಡಬೇಕು ಅವರು.
Isiri Today, voice of democracy.